ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬಿದಿರಿಗೆ ಸಾಕಷ್ಟು ಬೇಡಿಕೆಯುಂಟಾಗ್ತಾ ಇದೆ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಿದಿರಿನ ಸ್ಟ್ರಕ್ಚರ್ಸ್, ಬಿದಿರು ಬಹಳ ಬಳಕೆಯಾಗಿದೆ. ಅಷ್ಟೇ ಅಲ್ಲದೆ ಸಾಕಷ್ಟು ಯೋಜನೆಗಳು ಕೂಡ ಇದೆ. ಈ ಎಲ್ಲ ವಿಷಯದ ಬಗ್ಗೆ ಇವತ್ತು ಮಾತಾಡೋಣ. ನಮ್ಮ ಜೊತೆ ಇದ್ದಾರೆ ಶ್ರೀ ನಂದೀಶ್ ಎಲ್ ಅವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕೊಪ್ಪ ವಿಭಾಗ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬಿದಿರಿನ ಇತಿಹಾಸ ಏನು? ಹುಲ್ಲು ಜಾತಿಗೆ ಸೇರಿದ್ದು ಅಂತ ತಿಳಿದಿದೆ, ಆದರೆ ಇದರ ಇತಿಹಾಸ ಏನು? ಯಾವಾಗ ಇದು ಮೊದಲು ಕಂಡು ಬಂದದ್ದು?
ಸೊ ಬಿದಿರು ಅನ್ನೋದು ಹುಲ್ಲು ಜಾತಿಗೆ ಸೇರಿದಂಥ ಒಂದು ಪ್ರಭೇದನೇ ಹೌದು. ಬಟ್ ಏನಾಗುತ್ತೆ, ಇದು ನಾವು ಹಿಸ್ಟಾರಿಕಲಿ ನೋಡ್ತಾ ಹೋದರೆ 25 ಮಿಲಿಯನ್ ವರ್ಷಗಳ ಹಿಂದಿನಿಂದನೂ ನಾವು ಈ ಒಂದು ಪ್ರಭೇದನ ಈ ಒಂದು ಅಂದರೆ ನಾವು ಕಾಣಲಿಕ್ಕೆ ಸಾಧ್ಯ ಇದೆ.
ಓಕೆ.
ಸೊ ನಾವು ಅಂದರೆ ಬಿದಿರಂತ ಅಂದ ತಕ್ಷಣ ನಮಗೇನು ಅನಿಸ್ಬಿಡುತ್ತೆ ಅಂದರೆ ಇದು ಯಾರೋ ಬಡ ಜನಾಂಗ ಉಪಯೋಗ ಮಾಡೋದು ಮತ್ತು ಕನಿಷ್ಠವಾಗಿ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ಅಂದರೆ ಇದನ್ನು ನಾವು ಬಹಳಷ್ಟು ಉಲ್ಲೇಖ ಮಾಡ್ತಾ ನೋಡಿದಾಗ ಇದನ್ನು ಪೂರ್ ಮ್ಯಾನ್ಸ್ Timber ಅಂತ ಹೇಳ್ತಾರೆ, ಅಥವಾ ಗ್ರೀನ್ ಗೋಲ್ಡ್ ಅಂತ ಹೇಳ್ತಾರೆ, ಅಥವಾ ಪೀಪಲ್ಸ್ ಫ್ರೆಂಡ್ ಅಂತಲೂ ಕರೀತಾರೆ. ಸೊ ನಮ್ಮ ದೇಶದಲ್ಲಿ ಅರೌಂಡ್ 125 ವಿವಿಧ ಪ್ರಭೇದಗಳು ಬಿದಿರನ್ನ ಒಂದು ಇದರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ.
ಓಕೆ.
ಸೊ ಅದರಲ್ಲಿ ಒಂದು 20 ಜನರಾಸ್, ಅಂದರೆ ನಾವು ಯಾವುದೇ ಒಂದು ಪ್ರಭೇದನ ನಾವು ವಿಂಗಡಿಸಬೇಕು ಅಂತಂದರೆ ಸ್ಪೀಶೀಸ್ ಮತ್ತು ಜೀನಸ್ ಇರುತ್ತೆ. ಸೊ 23 ಜನರಾಸ್ನ ನಾವು ನಮ್ಮ ಇಂಡಿಯಾದಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಹೆಚ್ಚಿನ ಇದು ಅಂತಂತಂದರೆ ಸೊ ಬ್ಯಾಂಬೂಸಾ ಅನ್ನೋ ಒಂದು ಜನರ, ಸೊ ಅದನ್ನು ಬಿಟ್ಟರೆ ಅರುಂಡನೇರಿಯಾ ಅಂಥೇಳಿ ನಾರ್ತ್ ಈಸ್ಟಲ್ಲಿ ಹೆಚ್ಚಾಗಿ ಅದು ಕಂಡುಬರುತ್ತೆ. ಸೊ ಮತ್ತು ಡೆಂಡ್ರೋಕಲಾಮಸ್ ವೆಸ್ಟರ್ನ್ ಘಾಟ್ ಏರಿಯಾದಲ್ಲಿ ಭಾಳಷ್ಟು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಚಿನೋ ಬ್ಯಾಂಬೂಸಾ ಅನ್ನೋ ಒಂದು ಅದು ಸಹಿತ ಪ್ರಭೇದ ನಮಗೆ ಇಂಡಿಯಾದಲ್ಲಿ ಅತಿ ಹೆಚ್ಚು ಏರಿಯಾದಲ್ಲಿ ನೋಡಲಿಕ್ಕೆ ಸಿಗುತ್ತೆ.
ಓಕೆ. ಹಾಗೆ ನಮ್ಮ Karnataka ದಲ್ಲಿ ಯಾವ ತಳಿಗಳನ್ನ ನಾವು ನೋಡ್ಬೋದು?
ಸೊ ಮೆಜಾರಿಟಿ ಬ್ಯಾಂಬೂಸಾ ಮತ್ತು ಡೆಂಡ್ರೋಕಲಾಮಸ್ಸು ಮತ್ತು ಇದು ಈ ಪ್ರಭೇದಗಳು ನಮ್ಮಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ಓಕೆ. ಹಾಗೆ ಬಿದಿರಿಗೆ ಇರುವಂತಹ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವ ಥರ ಇದೆ? ಇದನ್ನು ಏನೇನಕ್ಕೆಲ್ಲ ಬಳಕೆ ಮಾಡ್ಬೋದು? ಸಾಮಾನ್ಯವಾಗಿ ನಾವು ಹೇಳ್ತೀವಿ ತೊಟ್ಟಲಿಂದ ಚಟ್ಟದವರೆಗೂ ಬಿದಿರನ್ನ ಬಳಸ್ತೀವಿ, ಅಂದರೆ ಅಷ್ಟು ವೈಡ್ ವೆರೈಟಿ ಆಫ್ ಯೂಸಸ್ ಇದೆ ಅಂತ ನಾವು ತಿಳಿದಿದ್ದೇವೆ.
ಹಿಂದೆ ಏನಾಗ್ತಾ ಇತ್ತು, ಈ ಬಿದಿರನ್ನ ಬಡ ಜನತೆ ಏನು ಮಾಡ್ತಾಯಿದ್ರು, ಅದನ್ನು ಮನೆ ಕಟ್ಟಲಿಕ್ಕೆ ಬಳಸ್ತಾಯಿದ್ರು. ಅಂದರೆ ಹಟ್ಟು ಕಟ್ಟಬೇಕಾದ್ರೆ ಬ್ಯಾಂಬೂನ ಮೇಜರಾಗಿ ಉಪಯೋಗ ಮಾಡ್ತಾ, ಸೊ ಅವರು ಅಂದರೆ ಕನ್ಸ್ಟ್ರಕ್ಷನ್ನ ಮಾಡ್ತಾಯಿದ್ರು. ಸೊ ಇದೇ ರೀತಿ ಮುಂದೆ ಮುಂದೆ ಬೆಳೀತಾ ಬೆಳೀತಾ ಏನಾಯಿತು, ಬಿದಿರಿನ ಯೂಸೇಜು ಒಂದು ಲೆವೆಲ್ ಮುಂದಕ್ಕೆ ಹೋಗ್ತಾ ಹೋಗ್ತಾ, ಸೊ ಅದನ್ನು ಏನು ಹ್ಯಾಂಡಿಕ್ರಾಫ್ಟ್ಸ್ ಇದನ್ನು ಮಾಡಲಿಕ್ಕೆ, ಸೊ ಈವನ್ ಬ್ರಿಡ್ಜಸ್ಸು, ಬೋಟ್ಸು, ಮತ್ತು ಕೆಲವು ಸರಿ ಕೆಲವೊಂದು ಇದನ್ನು ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ ಈವನ್ ಫ್ಲೋರಿಂಗ್ ಸಹಿತ ಬಿದಿರಲ್ಲಿ ನಾವು ನೋಡ್ತಾ ಇರ್ತೀವಿ. ಮತ್ತು ಈ ಬಿದಿರಿನ ಈ ಲ್ಯಾಮಿನೇಟೆಡ್ ಶೀಟ್ಸ್ ಇದೆಯಲ್ಲ, ಲ್ಯಾಮಿನೇಟೆಡ್ ಶೀಟ್ಸ್ನ ನಾವು ಈವನ್ ವಾಲ್ ಪ್ಯಾನಲಿಂಗ್ ಆಗಿ ಉಪಯೋಗ ಮಾಡ್ತೀವಿ.
ಓಕೆ
ಸೊ ಅದೇ ಥರ ಅಂದರೆ ಮುಂದುವರಿತಾ ವರಿತಾ ಇದರ ಯೂಸೇಜು ಸಹಿತ ಹೆಚ್ಚಾಗ್ತಾ ಹೋಗ್ತಾ ಇದೆ. ಮತ್ತು ಇಂಡಸ್ಟ್ರಿಯಲ್ ಲೆವೆಲಲ್ಲಿ ಈಗ ಇನ್ನೂ ಒಂದು ಮುಂದುವರೆದಂಥ ಒಂದು ಇದು ಅಂತ ಹೇಳಿದ್ರೆ, ಟಿಂಬರಿಗೆ ರೀಪ್ಲೇಸ್ ಮಾಡುವಂಥ ಇದು ಸಹಿತ, ಅಂದರೆ ಈ ಏನು ರಾಫ್ಟರ್ಸ್ನ, ಸೊ ಈ ಬಿದಿರಿಂದ ಏನು ಇದು ಏನು ಇದನ್ನು ಪೌಡ್ರ್ ಮಾಡಿ ಅದನ್ನು ಕಾಂಪ್ಯಾಕ್ಟ್ ಮಾಡಿ ಈವನ್ ರಾಫ್ಟರ್ಸು ಮತ್ತು ಇದನ್ನೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ.
ಓಕೆ. ಹಾಗೆ ಬಿದಿರು ಬೆಳೆಯುವಂಥದ್ದು ಬೇಗ, ಅತಿ ವೇಗವಾಗಿ ಬೆಳೆಯುವಂಥ ಹುಲ್ಲಾಗಿದೆ. ಸೊ ಅದನ್ನು ಟಿಂಬರ್ಗೆ ಅದನ್ನು ಸಬ್ಸ್ಟಿಟ್ಯೂಟ್ ಆಗಿ ಯೂಸ್ ಮಾಡೋದ್ರಿಂದ ಬಹುಶಃ ನಮ್ಮ ಅರಣ್ಯಗಳು ಸಹ ಎಲ್ಲೋ ಒಂದು ಕಡೆ ನಾವು ಸಂರಕ್ಷಿಸಬಹುದು ಅಂತೀರಾ?
ಖಂಡಿತ ಖಂಡಿತ. ಈಗ ನಮ್ಮ ಭಾರತದ್ದೇ ನಾವು ತೊಗೊಂಡ್ರೆ, ಸೊ ಅರೌಂಡ್ 10.03 ಮಿಲಿಯನ್ ಹೆಕ್ಟೇರಷ್ಟು ಏರಿಯಾ ಬಿದಿರಿನ ಒಂದು ಅಂದರೆ ಏರಿಯಾ ಕವರ್ ಆಗಿದೆ.
ಬೆಳೆಗಾಗಿದೆ. ಓಕೆ
ಅಂದರೆ it contributes around 12.8% of the total forest area which is there in Karnataka.
okay, very nice sir.
Yes.
ಹಾಗೆ ಮತ್ತೊಂದು ಇದು ಹೇಳೋದಾದರೆ, ಬಿದಿರಿಗೆ ಬೆತ್ತಕ್ಕೆ ಏನು ವ್ಯತ್ಯಾಸ? ಬಿದಿರು ಬೆತ್ತ ಎರಡು ಒಂದೇನಾ ಅಥವಾ ಒಂದು ತಳಿನಾ?
ಇಲ್ಲ ಇಲ್ಲ ಇಲ್ಲ, ಬಿದಿರೇ ಬೇರೆ, ಬೆತ್ತನೇ ಬೇರೆ. ಸೊ ಬಿದಿರು ಬಂದ್ಬಿಟ್ಟು ನಾನು ಆವಾಗಲೇ ಹೇಳ್ತಾ ಇದ್ದೆ, ಇದರ ಜನರನೇ ಬೇರೆ, ಅಥವಾ ಏನು ನಮ್ಮದು ಬೆತ್ತ ಅಂತೇನು ಹೇಳ್ತೀವಿ, ಸೊ ಅವು ರಟೂನ್ಸ್ ಅಂತ ಹೇಳ್ತೀವಿ.
ಓಕೆ
ಅದು ರಟೂನ್ ಫ್ಯಾಮಿಲಿಗೆ ಸೇರಿದ್ದ. ಇದು ಬಂದ್ಬಿಟ್ಟು ಬ್ಯಾಂಬೂಸ್ ಅಥವಾ ಗ್ರಾಸ್ ಫ್ಯಾಮಿಲಿಗೆ ಸೇರಿದಂಥ ಒಂದು ಪ್ರಭೇದ ಆಗಿದೆ.
ಓಕೆ.
ಸೊ ಬಿದಿರು ಯಾವ ರೀತಿ ಅಂತಂದರೆ ರೈಸೋಮ್ ಅಂತ ಹೇಳ್ತೀವಿ. ಅಂದರೆ ಭೂಮಿ ಕೆಳಗಡೆ ಅದು ಒಂದು ಗಡ್ಡೆ ಥರ ಫಾರ್ಮ್ ಆಗುತ್ತೆ. ಸೊ ಎವ್ರಿ ಇಯರ್ ಅಂದರೆ ನಮಗೆ ಬಿದಿರಿನ ಪೊಟೆನ್ಷಿಯಲ್ ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ, ಒಳ್ಳೆ ಅಂದರೆ ಏನು ಮೆಟೀರಿಯಲಿಂದ ಬಂದಂಥ ಬಿದಿರು ಏನಾಗುತ್ತೆ, ಪ್ರತಿ ವರ್ಷ 5 ರಿಂದ 6 ಕಲಮ್ಸ್ ಅಂತ ಹೇಳ್ತೀವಿ. ಅಂದರೆ
ಹೊಸ ಸಸಿ ಥರ.
ಇಂಡಿವಿಜುವಲ್ ಒಂದು ಏನು ಮೇಲೆ ಬರುತ್ತಲ್ಲ, ಅದಕ್ಕೆ ಕಲ್ಮ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
5ರಿಂದ 6 ಕಲ್ಮನ್ನ ಅದು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರತಿಯೊಂದು ಬಿದಿರಿಂದ. ಈಗ ನಾವು ಒಂದು ಮರ ತೊಗೊಂಡ್ರೆ ಒಂದು ಮರ ಒಂದೇ ಇರುತ್ತೆ, ಬ್ರಾಂಚಸ್ ಕೊಡ್ಬೋದು, ಬಟ್ ಬ್ರಾಂಚಸ್ನ ನಾವು ಯಾವುದೇ ಒಂದು ಯುಟಿಲಿಟಿಗೆ ಬರಲ್ಲ.
ಓಕೆ.
ಅದೇ ಬಿದಿರಲ್ಲಾದರೆ ಏನಾಗುತ್ತೆ, ಸೊ ಪ್ರತಿ ವರ್ಷ ಒಂದಲ್ಲ ಒಂದು ಅಂದರೆ 7ರಿಂದ 8 ಕಲ್ಮ್ ಕೊಡ್ತು ಅಂದರೆ 7ರಿಂದ 8 ಬಿದಿರು ನಮಗೆ ಸಿಗುತ್ತೆ ಅಂತೇಳಿ.
ಓಕೆ.
ಅಂದರೆ ಎವ್ರಿ ಇಯರ್ ನಾವು ಅದನ್ನು ಉಪಯೋಗ ಮಾಡ್ಬೋದು.
ಹ್ಮ್. ಹ್ಮ್.
ಆದರೆ ಈ ಏನು ನೀವು ಕೇನ್ ಅಂತ ಹೇಳಿದ್ರಲ್ಲ, ಬೆತ್ತ ಅಂತೇಳಿ, ಬೆತ್ತ ಒಂದೇ, ಅದು ಏನಂದರೆ ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ.
ಓಕೆ.
ಸೊ ನಮಗೆ ಭಾಳ ಜನಕ್ಕೆ ಏನಾಗುತ್ತೆ, ಮಾರ್ಕೆಟಲ್ಲಿ ನಾವು ಫರ್ನಿಚರ್ ನೋಡಿದಾಗ ನಮಗೇನನ್ಸುತ್ತೆ, ಅದು ಇದು ಎರಡು ಒಂದೇನಾ ಅಂತೇಳಿ ಸಿಮಿಲಾರಿಟಿ ಅಂತ ಥರ ನಾವು ತೊಗೊತೀವಿ.
ಹ್ಮ್. ಹ್ಮ್.
But ಬಿದಿರಿಗೂ ಇದಕ್ಕೂ ಭಾಳ ಅಂತರ ಇದೆ.
correct. ಓಕೆ. ಹಾಗೆ ಮತ್ತೊಂದು ವಿಶೇಷತೆ ಅಂದರೆ ಬಿದಿರಲ್ಲಿ ಅದು ಫ್ಲವರ್ ಆಗಲ್ಲ. ಫ್ಲವರ್ ಆಯಿತು ಅಂದರೆ ಅದು ಮುಗೀತು ಅಂತ.
ಎಸ್, ಬಿದಿರಿನ ವಿಶೇಷತೆಯೇ ಇದು. ಫ್ಲವರಿಂಗ್ ಆಗುತ್ತೆ. ಯಾವುದೇ ಒಂದು ಸಸ್ಯ ಪ್ರಭೇದ ಒಂದು ಸರಿ ಹುಟ್ಟಿದ ಮೇಲೆ ಫ್ಲವರಿಂಗ್ ಆಗಲೇಬೇಕು. ಸೊ ಅದೇ ರೀತಿ ಬ್ಯಾಂಬೂನಲ್ಲಿ ಏನಾಗುತ್ತೆ, ಒಂದೊಂದು ಜಾತಿ ಒಂದೊಂದು ಸೈಕಲ್ನ ಅವು ಫಾಲೋ ಮಾಡುತ್ತೆ. ಸೊ ನಮ್ಮಲ್ಲಿ ಮೆಜಾರಿಟಿ ನಮ್ಮ Karnataka ದಲ್ಲಿ ಈ ಡೆಂಡ್ರೋಕಲಾಮಸ್ ಇರ್ಬೋದು ಅಥವಾ ಈ ಬ್ಯಾಂಬೂಸಾ ಅಂತ ಏನು ಹೇಳ್ತೀವಿ. ಸೊ 30ರಿಂದ 35 ವರ್ಷಕ್ಕೊಮ್ಮೆ ಒಂದು ಸರಿ ಅದು ಫ್ಲವರಿಂಗ್ ಆಗುತ್ತೆ.
ಫ್ಲವರ್ ಆಗುತ್ತೆ. ಹ್ಮ್.
ಸೊ ಆ ಫ್ಲವರಿಂಗ್ ಆದ ಮೇಲೆ ಏನಾಗುತ್ತೆ, ಯಾವುದೇ ಒಂದು ಈಗ ಹುಲ್ಲೇ ನಾವು ಚಿಕ್ಕ ಒಂದು ಗರಿಕೆನೇ ತೋಳಿ, ಸೊ ಅದು ಎವ್ರಿ ಇಯರ್ ಫ್ಲವರಿಂಗ್ ಆಗುತ್ತೆ, ಅದಾಗಿದ ತಕ್ಷಣ ಡ್ರೈ ಆಗಿಬಿಡುತ್ತೆ.
ಹ್ಮ್. ಓಕೆ.
ಸೊ ಅದು it is nature.
ಹ್ಮ್. Okay.
So ಅದೇ ರೀತಿ ಬ್ಯಾಂಬೂನೂ ಸಹಿತ ಅಂದರೆ ಭಾಳ ಗೆಸ್ಟ್ರೇಷನ್ ಪೀರಿಯಡ್ ಜಾಸ್ತಿ ಇರೋದ್ರಿಂದ ಸೊ ಅದೇನಾಗುತ್ತೆ, 30ರಿಂದ 35 ವರ್ಷಗಳ ಕಾಲ ನಮ್ಮ ಇದರಲ್ಲಿ ಇರುತ್ತೆ, ಅದು ನಮ್ಮ ಸರ್ವೀಸ್ ಕೊಡುತ್ತೆ. ಅದಾದ ನಂತರ ಒಂದು ಸರಿ ಬ್ಯಾಂಬೂ ಫ್ಲವರ್ ಆದಮೇಲೆ ಸೊ ಅದು
End of its life cycle ಥರ.
ನಶಿಸಿ ಹೋಗುತ್ತೆ.
ಹಾಗೆ ನೀವು ಹೇಳ್ತಾ ಇದ್ರಿ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಬಳಸ್ಕೊಂಡು ಬಿದಿರಿನ ಉಪಕರಣಗಳು ಹಾಗೆ ಉಪಯೋಗಗಳು ಸಾಕಷ್ಟಿದೆ ಅಂತ. ನಾವು ನೋಡಿದ್ದೀವಿ ಬ್ಯಾಂಬೂ ಲೆನಿನ್ ಕೂಡ ಬಂದಿದೆ, ಅಂದರೆ ಅದರಲ್ಲಿ ಫ್ಯಾಬ್ರಿಕ್ ಕೂಡ ಮಾಡ್ತಾ ಇದ್ದಾರೆ, ಶರ್ಟ್ಸ್ ಆಗಿರ್ಬೋದು, ಬೇರೆ ಎಲ್ಲ ಬಟ್ಟೆಗಳನ್ನ ತಯಾರಿಸ್ತಾ ಇದ್ದಾರೆ.
ಹೌದು ಹೌದು
ಸೊ ಬೇಡಿಕೆ ಹೆಚ್ಚಾಗಿದೆ, ಇದಕ್ಕೆ ಉತ್ತೇಜನ ನೀಡಲಿಕ್ಕೆ ಯಾವ ಥರದ ಯೋಜನೆಗಳಿದೆ? ನ್ಯಾಷನಲ್ ಬ್ಯಾಂಬೂ ಮಿಷನ್ ಅನ್ನೋದು ಶುರುವಾಯಿತು, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಹೌದು. 2003ನಲ್ಲಿ ಒಂದು ಕಮಿಷನ್ನ ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಮಿಷನ್ನ ನೇಮಕ ಮಾಡುತ್ತೆ. So commission on bamboo technology and trade development ಅಂತೇಳಿ. ಸೊ ಆ ಕಮಿಷನ್ನು ರಿಪೋರ್ಟ್ ಕೊಡುತ್ತೆ 2003ನಲ್ಲಿ. ಸೊ ಆ ರಿಪೋರ್ಟ್ ಆಧಾರದ ಮೇಲೆ 2006 ಅಕ್ಟೋಬರಲ್ಲಿ ಬ್ಯಾಂಬೂ ಮಿಷನ್ ಅನ್ನೋ ಒಂದು ಯೋಜನೆನ ಸೆಂಟ್ರಲ್ ಗೌರ್ಮೆಂಟು ಅಕ್ರಾಸ್ ಇಂಡಿಯಾ ಒಂದು ಲಾಂಚ್ ಮಾಡುತ್ತೆ. ಸೊ ಈ ಯೋಜನೆ ಏನು ಅಂತಂದರೆ, ಪ್ರಾಮುಖ್ಯತೆ ಏನು ಅಂತಂದರೆ, ಸಿನ್ಸ್ ಇಂಡಸ್ಟ್ರಿಯಲ್ ಯೂಸ್ ಇದು ಜಾಸ್ತಿ ಆಗಬೇಕು, ಇದರದ್ದು ಇಂಡಸ್ಟ್ರಿಯಲ್ ಔಟ್ಪುಟ್ ಜಾಸ್ತಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಇಂಡಸ್ಟ್ರೀಸಿಗೆ ಇಂಡಸ್ಟ್ರಿಯಲ್ ಇದನ್ನು ಡೆವಲಪ್ ಆಗಬೇಕು. ಅದಾದ ಮೇಲೆ ಏರಿಯಾನ ಡೆವಲಪ್, ಬ್ಯಾಂಬೂ ಏರಿಯಾ ಗ್ರೋಯಿಂಗ್ ಏರಿಯಾನ ಡೆವಲಪ್ ಮಾಡಬೇಕು. ಮತ್ತು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಏನಾಗ್ತಿತ್ತು, ಟ್ರೆಡಿಷ್ನಲ್ ಆಗಿ ನಮಗೇನು ಸಿಗುತ್ತಲ್ಲ ಬ್ಯಾಂಬೂನೇ, ಅದೇ ಬ್ಯಾಂಬೂನ ನಾವು ನೆಟ್ಟು ಮತ್ತೆ ಬೆಳೆಸುವಂಥ ಒಂದು ಪದ್ಧತಿ ಇತ್ತು. ಬಟ್ ಈ ಬ್ಯಾಂಬೂ ಮಿಷನ್ ಏನು ಲಾಂಚ್ ಆದ ಮೇಲೆ ಸೊ ಇಂಪ್ರೂವ್ಡ್ ತಳಿಗಳು ಅಂದರೆ ಟಿಶ್ಯೂ ಕಲ್ಚರಲ್ಲಿ ಯಾವ್ಯಾವುದು ಐಡೆಂಟಿಫೈ ಮಾಡಿಬಿಟ್ಟು ಫಾಸ್ಟ್ ಗ್ರೋಯಿಂಗ್ ಇದನ್ನು ನಾವು ಐಡೆಂಟಿಫೈ ಮಾಡಿ ಅಥವಾ ಬ್ರೀಡಿಂಗ್ ಟೆಕ್ನಾಲಜಿಲಿ ಸೊ ಏನು ನಾವೇನು ಹೇಳ್ತೀವಿ ಬಯೋಟೆಕ್ನಾಲಜಿ ಇದನ್ನು ಯೂಸ್ ಮಾಡಿಬಿಟ್ಟು ಸೊ ಇಂಪ್ರೂವ್ಡ್ ವೆರೈಟೀಸ್ನು ನಾವು ಮಾಡಿದ್ದೀವಿ.
ಟಿಶ್ಯೂ ಕಲ್ಚರ್
ಟಿಶ್ಯೂ ಕಲ್ಚರ್ ಬ್ಯಾಂಬೂಸ್ನ ಏನು ಬೆಳೆದು ಬಿಟ್ಟು ಸೊ ಅವಾಗ ಅದರಿಂದ ಫಾಸ್ಟಾಗಿ ಬೆಳೆಯುವಂಥ ಒಂದು ಬ್ಯಾಂಬೂನ ನಾವು ಡೆವಲಪ್ ಮಾಡ್ತಾ ಇದ್ದೀವಿ.
ನ್ಯಾಷನಲ್ ಬ್ಯಾಂಬೂ ಮಿಷನ್ನಿಂದ ರೈತರಿಗೆ ಯಾವ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳಿದೆ?
ನ್ಯಾಷನಲ್ ಬ್ಯಾಂಬೂ ಮಿಷನ್ನಲ್ಲಿ ಎಸ್ಪೆಷಲಿ ರೈತರಿಗೆ ಅವರ ಯಾವುದೇ ಖರ್ಚಿಲ್ದಲೆ ಅವರ ಅಂದರೆ ಫಾರ್ಮರ್ಸ್ ಫೀಲ್ಡಲ್ಲಿ ಇಲಾಖೆ ಬ್ಯಾಂಬೂನ ಇಂಪ್ರೂವ್ಡ್ ವೆರೈಟೀಸ್ ಅಂದರೆ ಟಿಶ್ಯೂ ಕಲ್ಚರ್ಡ್ ಅಂತ ಏನು ಹೇಳ್ತಾ ಇದ್ದೆ, ಟಿಶ್ಯೂ ಕಲ್ಚರ್ಡ್ ಬ್ಯಾಂಬೂನ ನಾವು ನೆಟ್ ಕೊಡ್ತಾ ಇದ್ದೀವಿ.
ಓಕೆ.
ಸೊ ಅದರ ಜೊತೆ ನಾನು ಆವಾಗಲೇ ಹೇಳ್ತಾ ಇದ್ದೆ ಏನು ನ್ಯಾಷನಲ್ ಬ್ಯಾಂಬೂ ಮಿಷನ್ ಅಡಿಲಿ ಸೊ 2006-7ರಲ್ಲಿ ಅದು ಪ್ರಾರಂಭ ಆಗಿ 12-13ರವರೆಗೂ ಅದು ಮುಂದುವರಿತಾ ಬಂತು. ಸೊ ಅದು 12-13 ನಂತರ ಒಂದು ಏನಂತಂದರೆ ಅಗ್ರಿಕಲ್ಚರ್ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತೇಳಿ ಅದು ಒಂದು ಕನ್ಸಲ್ಟೇಟಿವ್ ಆರ್ಗನೈಸೇಷನ್ನು. ಈ ಕನ್ಸಲ್ಟೇಟಿವ್ ಆರ್ಗನೈಸೇಷನ್ಗೆ ಒಂದು ಎವ್ಯಾಲ್ಯೂಯೇಷನ್ ಮಾಡುವಂಥ ಒಂದು ಟಾಸ್ಕ್ ಕೊಡ್ತಾರೆ. ಅದು ಏನು ಮಾಡುತ್ತೆ, ಯಾವ ರೀತಿ ಇದು ಇಂಪ್ಯಾಕ್ಟ್ ಆಗಿದೆ 2006-7ಇಂದ 12-13ವರೆಗೂ ಯಾವ ರೀತಿ ಇದು ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಸ್ಟಡಿ ಮಾಡ್ತಾರೆ. ಸೊ ಇದು ಸ್ಟಡಿ ಏನು ಔಟ್ಪುಟ್ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ how it has helped ಅಂತೇಳಿ.
ಓಕೆ.
ಸೊ ಅರೌಂಡ್ 3,61,791 ಹೆಕ್ಟೇರಷ್ಟು ಏರಿಯಾನ ಈ ನ್ಯಾಷನಲ್ ಬ್ಯಾಂಬೂ ಮಿಷನ್ನಲ್ಲಿ ಫಸ್ಟ್ ಫೇಸ್ ಅಂತ ಏನು ಹೇಳ್ತೀವಿ ಇದರಲ್ಲಿ ಕವರ್ ಆಗಿದೆ.
ಓಕೆ.
ಓಕೆ, ಸೊ ಅದರಲ್ಲಿ 2,36,700 ಹೆಕ್ಟೇರು ಗೌರ್ಮೆಂಟ್ ಲ್ಯಾಂಡಲ್ಲಿ ಬೆಳೀತಾರೆ, 1,25,091 ಹೆಕ್ಟೇರು ಫಾರ್ಮರ್ಸ್ ಫೀಲ್ಡಲ್ಲಿ ಬೆಳೀತಾರೆ.
ಓಕೆ.
ಸೊ it means ಯಾವ ರೀತಿ ಫಾರ್ಮರ್ಸಿಗೆ ಹೆಲ್ಪ್ ಆಗಿದೆ ಅಂತೇಳಿ ನಾವು ಡೈರೆಕ್ಟಾಗಿ ಕಾಣ್ಬೋದು. ಆಮೇಲೆ ಇದರಲ್ಲಿ ಏನು ಮಾಡ್ತಾರೆ, 1466 improved nurseries dedicated to Bamboo cultivation ನರ್ಸರೀಸ್ನ develop ಮಾಡ್ತಾರೆ.
Cultivation. Okay. Okay.
ಅದರ ಜೊತೆಯಲ್ಲಿ 39 ಹೋಲ್ಸೇಲ್ ಮತ್ತು ರೀಟೇಲ್ ಮಾರ್ಕೆಟ್ಸ್ನ ಇದು ಸ್ಥಾಪನೆ ಮಾಡ್ತಾರೆ.
ಸ್ಥಾಪನೆ ಮಾಡ್ತಾರೆ. I ಥಿಂಕ್ ಬಹುಶಃ ಅದು ಬಹಳ ಮುಖ್ಯ. ಯಾಕೆಂದ್ರೆ ಬಿದಿರು ಬೆಳೆದ ಮೇಲೆ ಯಾರು ಕೊಂಡ್ಕೋತಾರೆ, ಮಾರುಕಟ್ಟೆ ಎಲ್ಲಿದೆ ಅನ್ನುವಂಥದ್ದು.
ಹೌದು ಹೌದು ಹೌದು. ಮಾರ್ಕೆಟ್ ಇಲ್ದಿದ್ರೆ ಯಾವುದೇ ಫಾರ್ಮರ್ಸು ಬೆಳಿಲಿಕ್ಕೆ ಅವನು ಇಷ್ಟಪಡಲ್ಲ.
ಹ್ಮ್.
ಯಾಕೆಂದರೆ ಅವನ ಬೆಳೆದಂಥ ಏನು ಪ್ರಾಡ್ಯೂಸು ಸೊ ಎಲ್ಲಾದರೂ ಒಂದು ಕಡೆ ಅದಕ್ಕೆ ಬೆಲೆ ಇರಬೇಕು, ಅಂದರೆ ಮಾತ್ರ ಅವನು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ.
ನಿಜ. ಹ್ಮ್.
ಅದೇ ಥರ ಈವನ್ 40 ಯಾರ್ಡ್ಸ್ನ ಡೆವಲಪ್ ಮಾಡ್ತಾರೆ, ಬ್ಯಾಂಬೂ ಯಾರ್ಡ್ಸ್ ಅಂತೇಳಿ.
ಓಕೆ.
ಸೊ ಈ ರೀತಿಯಾಗಿ they facilitate farmers to come forward ಮತ್ತು ಅದನ್ನು ಬೆಳೀಲಿಕ್ಕೆ ಅವರು ಮುಂದೆ ಬರಬೇಕು ಅಂತೇಳಿ.
ಓಕೆ. ಸರ್, ಹಾಗೆ ಅರಣ್ಯದಲ್ಲಿ ಬೆಳೆದಂತಹ ಬಿದಿರಿಗೆ ಯಾವ ರೀತಿ ಅದನ್ನು ಕಟಾವು ಮಾಡ್ಬೋದಾ? ಯಾಕೆಂದ್ರೆ ಅರಣ್ಯದಿಂದ ಏನು ಹೊರ ತೆಗಿಬಾರ್ದು ಅನ್ನುವಂಥದ್ದು ಇದೆ.
ಸೊ ಖಂಡಿತವಾಗ್ಲೂ ಇದಕ್ಕೆ ಭಾಳಷ್ಟು ಜನಕ್ಕೆ ಅದೊಂದು ಅಂದರೆ ಇದಿರುತ್ತೆ, ಅಳಕಿರುತ್ತೆ.
ಹ್ಮ್.
ಅಂದರೆ ಫಾರೆಸ್ಟಲ್ಲಿ ಅಕಸ್ಮಾತ್ ಬೆಳೆದ್ರೆ ಅದಕ್ಕೆ ಯಾವ ರೀತಿ ಜನರಿಗೆ ಪ್ರಯೋಜನ ಅಂತೇಳಿ. ಆ್ಯಕ್ಚುಲಿ ಏನಾಗುತ್ತೆ, ನಾವು ನಮ್ಮ ವರ್ಕಿಂಗ್ ಪ್ಲಾನ್ ಅಂತ ಏನು ಇದೆ, ವರ್ಕಿಂಗ್ ಪ್ಲಾನಲ್ಲಿ ಈ ಬ್ಯಾಂಬೂಗೆ ಒಂದು ಡೆಡಿಕೇಟೆಡ್ ವರ್ಕಿಂಗ್ ಸರ್ಕಲ್ ಇರುತ್ತೆ.
ಓಕೆ.
ಸೊ ಅದರಲ್ಲಿ ಯಾವ ವರ್ಷ ಅಂದರೆ ಎಷ್ಟು ಬ್ಯಾಂಬೂ ಇದೆ ಏರಿಯಾದಲ್ಲಿ, ಅದರ ಮೇಲೆ ನಾವು ಎವ್ರಿ ಇಯರ್ ಯಾವ ರೀತಿ ನಾವು ಅದನ್ನು ತೆಗಿಬೇಕು ಅನ್ನೋದನ್ನು ನಾವು ಅದರಲ್ಲಿ ಕಾಣಿಸಿರ್ತೀವಿ.
ಓಕೆ.
ಸೊ ಅದರ ಪ್ರಕಾರ ಈ ಮೇದಾರ್ಸ್ ಅಂತ ಇರ್ತಾರೆ.
ಹ್ಮ್ ಹ್ಮ್.
ಸೊ ಮೇದಾರ್ಸ್ ಅವರು ಅಪ್ಲಿಕೇಶನ್ನ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡ್ತಾರೆ.
ಓಕೆ.
ಸೊ ನಮಗೆ ಇಷ್ಟು ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಬೇಸ್ಡ್ ಆನ್ their demand ನಾವು ಅವ್ರಿಗೆ ಏನು ಅಲಾಟ್ಮೆಂಟ್ ಕೊಡ್ತೀವಿ.
ಓಕೆ.
ಸೊ ಅವರ ಡಿಪಾರ್ಟ್ಮೆಂಟ್ ಎಕ್ಸ್ಟ್ರಾಕ್ಟ್ ಮಾಡಿ ಅವ್ರಿಗೆ ಫ್ರೀ ಅಂದರೆ ವೆರಿ ವೆರಿ ನಾಮಿನೇಟೆಡ್ ಪ್ರೈಸ್ನ ಅವ್ರ ಹತ್ರ ತೊಗೊಂಡು ಸೊ ಅವ್ರಿಗೆ ಅಂದರೆ ಸಬ್ಸಿಡೈಸ್ಡ್ ರೇಟಲ್ಲಿ ಅವ್ರಿಗೆ ಸಪ್ಲೈ ಮಾಡ್ತೀವಿ.
ಹ್ಮ್. ಓಕೆ. ಹಾಗೆ ಈ ಮೇದಾರ್ ಜನಾಂಗ, ಈ ಸಮುದಾಯ ಕೂಡ ಬಿದಿರಿನ ಮೇಲೆ ಕೆಲಸ ಮಾಡುವಂಥದ್ದು. ಅದು ಹ್ಯಾಂಡಿಕ್ರಾಫ್ಟ್ ಆಗಿರ್ಬೋದು, ಸಾಕಷ್ಟು ಉಪಕರಣಗಳು ಇದೇ ಕಮ್ಯುನಿಟಿಯವರು ಮಾಡುವಂಥದ್ದು ಅಲ್ವಾ?
ಹೌದು, ಇದೇ ಒಂದು ಹಿನ್ನೆಲೆಯಲ್ಲಿ ಈ ನ್ಯಾಷನಲ್ ಬ್ಯಾಂಬೂ ಮಿಷನ್ ಕೆಳಗಡೆನೂ ಸಹಿತ ಸೊ ಏನು 18ರಿಂದ ಇಲ್ಲಿವರೆಗೂ ನಾವು ನೋಡಿದ್ರೆ ನಮ್ಮ Karnataka ದಲ್ಲೇ 6 ಇಂಡಸ್ಟ್ರೀಸ್ನ ಅಂದರೆ ಪ್ರೈವೇಟ್ ಆಂಟ್ರಪ್ರಿನರ್ಸ್ಗೆ 50% ಸಬ್ಸಿಡಿ ಕೊಟ್ಬಿಟ್ಟು ನ್ಯಾಷನಲ್ ಬ್ಯಾಂಬೂ ಮಿಷನ್ ಕೆಳಗಡೆ ಸ್ಥಾಪನೆ ಮಾಡಿದ್ದೀವಿ.
ಓಕೆ. ಓಕೆ.
ಒಂದು ಗದಗಲ್ಲಿದೆ, ಒಂದು ಬೆಳಗಾಮಲ್ಲಿದೆ, ಇನ್ನೊಂದು ಮಂಡ್ಯದಲ್ಲಿದೆ, ರಾಮನಗರಲ್ಲಿದೆ, ಬೆಂಗಳೂರಲ್ಲಿ 2 ಇಂಡಸ್ಟ್ರೀಸ್ ಇದೆ.
ಓಕೆ. Nice.
So ಈ ಎಲ್ಲ ಇಂಡಸ್ಟ್ರೀಸ್ ಅಂದರೆ ಈಗ ಗದಗ್ ಮತ್ತು ಬೆಳಗಾಮ್ದು ಈ ಎಂತು ನಾವು ಅಗರಬತ್ತಿ ಸ್ಟಿಕ್ಸು ಮಾಡುವಂಥ ಒಂದು ಇಂಡಸ್ಟ್ರಿನ ಅವರು ಮಾಡಿದ್ದಾರೆ.
ಹ್ಮ್
ಸೊ ಅದೇ ರೀತಿ ಈ ಮಂಡ್ಯದಲ್ಲಿ ಈ ಕಾರ್ಬನೈಸ್ಡ್ ಇದು ಜನ್ರೇಷನ್ ಅಂದರೆ ಈ ಪಲ್ಪನ್ನು ಇದನ್ನು ಮಾಡಿ, ಸೊ ಅದನ್ನು ಒಂದು ಉತ್ಕೃಷ್ಟವಾಗಿ ಮಾಡಿ ಸಪ್ಲೈ ಮಾಡುವಂಥ ಒಂದು ಯೂನಿಟ್ ಇದೆ, Value addition ಮಾಡೋಕ್ಕೆ.
ಹ್ಮ್ Value addition basically. Okay. Hmm
so ಅದೇ ರಾಮನಗರ ಮತ್ತು ಬ್ಯಾಂಗ್ಳೂರಲ್ಲೂ ಸಹಿತ ಈ ಫರ್ನಿಚರ್ ಮತ್ತು ಏನು ನೀವು ಹೇಳ್ತಾ ಇದ್ರಿ ಆರ್ಟಿಕಲ್ಸ್, ಸೊ ಅಟ್ರಾಕ್ಟಿವ್ ಆರ್ಟಿಕಲ್ಸ್ನ ಮಾಡುವಂಥ ಇಂಡಸ್ಟ್ರಿನ ಸ್ಥಾಪನೆ ಮಾಡಿದ್ದಾರೆ.
hmm hmm ಓಕೆ. ಹಾಗೆ ವಿಶ್ವದಾದ್ಯಂತ ಸೆಪ್ಟೆಂಬರ್ 18ನೇ ತಾರೀಕು ಬ್ಯಾಂಬೂ ದಿನಾಚರಣೆ ಅಂದರೆ ಬಿದಿರು ದಿನಾಚರಣೆ ಅಂತ ಆಚರಿಸ್ತೀವಿ. ಇದು ಏನಕ್ಕೆ ಅಂದರೆ ಬಿದಿರಿಗಿರುವಂತಹ ಮಹತ್ವನ ಎಲ್ರಿಗೂ ತಿಳಿಸ್ಲಿಕ್ಕೆ ಈ ದಿನ ಇರೋದಾ? ಈ ದಿನದ ಮಹತ್ವ ಏನು?
ಬಿದಿರು ಭಾಳಷ್ಟು ಜನಕ್ಕೆ ಅಷ್ಟು ಹತ್ರ ಆಗಲಿಲ್ಲ, ಅಂದರೆ ಹಿಂದೆ ಹಿಂದೆ ಆಗಿರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಆಮೇಲೆ ಏನು ವ್ಯಾಲ್ಯೂ ಅಡಿಷನ್ ಆಗ್ತಾ ಹೋಯಿತು ಮತ್ತು ಅದರ ಏನು ಕುಶಲತೆ ಜನರಿಗೆ ಗೊತ್ತಾದ ಮೇಲೆ ಏನಾಯಿತು, ಈ ಒಂದು ಪ್ರಭೇದಕ್ಕೂ ಸಹಿತ ಹೆಚ್ಚಿನ ಒಂದು ಆಸಕ್ತಿ ಅಥವಾ ಅದಕ್ಕೂ ಒಂದು ನೀತಿ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಯುನೈಟೆಡ್ ನೇಷನ್ನು ಇದಕ್ಕೆ ಉತ್ತೇಜನ ಕೊಡ್ತಾ ಬಂತು.
ಓಕೆ.
ಸೊ ಹಂಗಾಗಿ ನಾವು ಈ ಒಂದು ಸೆಪ್ಟೆಂಬರ್ 18ನೇ ತಾರೀಕಿನ ವರ್ಲ್ಡ್ ಬ್ಯಾಂಬೂ ಡೇ ಅನ್ನೋದನ್ನು ನಾವು ಮಾಡ್ತಾ ಬಂದಿದ್ದೀವಿ. ಸೊ ಈ ವರ್ಲ್ಡ್ ಬ್ಯಾಂಬೂ ಡೇಯಲ್ಲಿ ಏನಾಗುತ್ತೆ, ಜನರಿಗೆ ಅವೇರ್ನೆಸ್ ಕೊಡೋದು ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ಈ ಬ್ಯಾಂಬೂ ಬಗ್ಗೆ ರಿಸರ್ಚ್ ಆಗಿದೆ ಅಥವಾ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅದನ್ನು ವಿನಿಮಯ ಮಾಡ್ಕೊಳ್ಳೋದು.
ಓಕೆ
ಸೊ ಈ ಎಲ್ಲ ಒಂದು ಇದನ್ನು ಯುನೈಟೆಡ್ ನೇಷನ್ಸ್ನ ಒಂದು ಫ್ಲ್ಯಾಗಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ.
ಓಕೆ ಸರ್, ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಿದ್ದೀರಾ, ಬಹಳ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಕಾರ್ಯಕ್ರಮಕ್ಕೆ ಬಂದು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.